ಇದು ಮಾಹಿತಿ ಹಕ್ಕು ಆಯೋಗದ ಅಧಿಕಾರಿಗಳು ನೋಡಲೇಬೇಕಾದ ಸ್ಟೋರಿ. ಮಾಹಿತಿ ನೀಡಿ ಅಂದ್ರೆ ಹಣ ಕೊಡೋಕೆ ಬರ್ತಾರೆ ಈ ಅಧಿಕಾರಿಗಳು. ಆರ್‌ಟಿಐ ಕಾರ್ಯಕರ್ತನಿಗೆ ಹಣದ ಆಮಿಷ ತೋರಿಸಿದ ಪಂಚಾಯಿತಿ ಅಧಿಕಾರಿಗಳು. ಸಂಕೋನಟ್ಟಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಗಂಭೀರ ಆರೋಪ. ಆರ್‌ಟಿಐ ಬೇಡ, 1,000 ರೂಪಾಯಿ ತೆಗೆದುಕೊಳ್ಳಿ ಎನ್ನುತ್ತಿರುವ ಅಧಿಕಾರಿಗಳು. ಅಥಣಿ ತಾಲೂಕಿನ ಸಂಕೋನಟ್ಟಿ ಗ್ರಾಮದ 15ನೇ ಹಣಕಾಸಿನ ಬಗ್ಗೆ ಮಾಹಿತಿ ಕೇಳಿದ್ದ ಕಾರ್ಯಕರ್ತ ಸೂರಜ್ ಕೋರೆ 3010 ರೂಪಾಯಿ ಚಲನ್ ತುಂಬಿ ಅಂತ ಕೇಳಿದ ಮಾಹಿತಿ ವಾಪಸ್ ಲೆಟರ್ ಕಳುಹಿಸಿರುವ ಪಂಚಾಯಿತಿ ಅಧಿಕಾರಿಗಳು. ಚಲನ್ ತುಂಬೋದಕ್ಕೆ ಹೋದಾಗ ಹಣದ ಆಮಿಷ ತೋರಿಸಿದ ವಿಡಿಯೋ ಸೆರೆ ಹಿಡಿದಿರುವ ಕಾರ್ಯಕರ್ತ.
ಏನೈತ್ರಿ?
ಅದೇನ ಸರ್, ಅದು ನಿನ್ನೆ ಅವ್ರು ಹಚ್ಚಿದ್ರಿ. ಅವ್ ನಮ್ ಕೇಸ್ ಕೊಟ್ಟೇನ್ರಿ ಅಂತ.
ಸರ್ಲ, ಏನೈತ್ರಿ?
ಅದ ಅವೇನ್ ಡಾಕ್ಯುಮೆಂಟ್ಸ್ ಇಲ್ಲ ಸರ್ ಇಲ್ಲಿ.
ಏನೈತಿ? 1,000 ರೂಪಾಯಿ ಮಾಡ್ತೈತಿ, 1,000 ಬರ್ತೈತಿ.
ಹಾಂ, ಬ್ಯಾಡ, ನಾವು 1,000 ರೂಪಾಯಿ ಮಾಡೋ ಮನುಷ್ಯರು ಚಲನ್ ರೊಕ್ಕ ತಗೊಂಡು ಹೋಗ್ತಾರೆ.
ಡಾಕ್ಯುಮೆಂಟ್ಸ್ ಇಲ್ಲ
ಮತ್ತೆ ಎಟ್ ಮಾಡ?
ನಾ ಯಾನ ರೊಕ್ಕ ಸಲುವಾಗಿ ಬಂದಿಲ್ಲ ರೀ, ಅಂದ್ರೆ ರೊಕ್ಕ ಸಲುವಾಗಿ ಬಂದಿಲ್ಲ.
ಅದು ಬಿಡ್ರಿ, ನಮಗ ನಿಮ್ಗೆ ಬೇಕು ಬರೀ ಇದನ್ನ ಹೆಂಗೆ?
ಇಲ್ಲ, ಅವ್ರು ಸರ್ ಅದು ಅವ್ರಿಗೆ ಭೇಟಿ ಆಗೋಣ ರೈಟ್ ರೀ.
ಅವ್ರಿಗೆ ಅವ್ರ ಇದಾರೆ ಈಗ ನನಗೆ ಹೇಳ್ರಿ ಅವ್ರಿಗೆ, ಅವ್ರು ಇದು ಮಾಡಿ ಇದು ಮಾಡಿ.
ಹಾಂ ರೀ, ಇಲ್ಲ ಇಲ್ಲ ಸರ್, ಬ್ಯಾಡ್ರಿ. ಚಲನ್ ತುಂಬ್ತಂದ್ರೆ ಡಾಕ್ಯುಮೆಂಟ್ ಕೊಡ್ರಿ.
ಲಾಸ್ಟ್ ಇರೋದೈತೆ ಅದು, ಫೈನಲ್ ಅಂತೂ ಇರ್ತೈತಿ ರೀ, ಅದೇನು ಇಲ್ಲ ಅನ್ನಂಗಿಲ್ಲ.
ಇಲ್ಲ ಇಲ್ಲ.
ಆಪ್ಷನ್ ಐತೆ ಅದಕ್ಕೂ ರೀ.
ಹ್ಞೂ
ಅದು ಬ್ಯಾಡ ಅಂತ ಹೇಳಿ ನಾವು ಸುಮ್ಮ ನಮ್ಗೆ ನಿಮ್ಗೆ ಹೆಂಗೆ ಹೊಸ.
ಸರ್, ನಾವು ಹೆಂಗೈತಿ, ನಾವು ಚಿಕ್ಕೋಡಿ ಅಂದ್ರೆ ಚಿಕ್ಕೋಡಿ ನನ್ನ.
ಚಲನ ಹಣ ಕಟ್ಟಲಿಕ್ಕೆ ಹೋದಾಗ ಹಣದ ಆಮಿಷ ತೋರಿಸ್ತಾರೆ ಎಂದು ಆರೋಪ. ಅಧಿಕಾರಿಗಳ ಮೇಲೆ ಕ್ರಮ ಆಗಬೇಕು ಎಂದು ಆಗ್ರಹ.
ಕೋರೆ, ನಾನು ಇದೇ 2025 29/12/2025ರಂದು ಗ್ರಾಮ ಪಂಚಾಯಿತಿ ಅಥಣಿ ಗ್ರಾಮೀಣ ಸಂಕೋನಟ್ಟಿಯಲ್ಲಿ ಮಾಹಿತಿ ಹಕ್ಕದಲ್ಲಿ ಒಂದು ಮಾಹಿತಿ ಕೇಳಿದ್ದೆ. ಅದರಲ್ಲಿ ಮಾಹಿತಿಗಾಗಿ ನಾನು ಇವತ್ತು 28/1/2021 ನನಗೆ ಒಂದು ಲೆಟರ್ ಬರ್ತದೆ ಮನೆಗೆ. ನಾನು ಅದೇ ಆ ಲೆಟರ್ ತೆಗೆದುಕೊಂಡು ಆ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿಂದ ಸೆಕ್ರೆಟರಿ ಅವ್ರಿಗೆ ಭೇಟಿಯಾಗಿ ಆ ಚಲನ್ ನಂಗೆ ಪಾವತಿ ಕೊಡಿ, ನಾನು ಅಮೌಂಟ್ ತುಂಬ ಇದ್ದೀನಿ, ಇವತ್ತು ದಾಖಲಾತಿನ ಪೂರೈಸಿ ತಂದರೆ. ಅದೇ ರೀತಿ ಅವರಂತಾರೆ, PDO sir ಅವ್ರು ನಂಗೆ ಹೇಳಿದ್ದಾರೆ, ಏನಾದರೂ ತಗೋರಿ, 1,000 ರೂಪಾಯಿ ತೊಗೋರಿ, 1,000 ರೂಪಾಯಿ ತೊಗೊಂಡು ಮುಗಿಸಿಬಿಡ್ರಿ, ಸುಮ್ಮನೆ ಇದೆಲ್ಲ ಮಾಡಬೇಡಿ. ನಮಗೆ ಒಂದು ಹಣದ ಆಮಿಷ ತೋರಿಸಿದ್ರೆ, ನಾನು ಹಣದ ಆಮಿಷಕ್ಕೆಲ್ಲ ಇದೊಂದು ಭ್ರಷ್ಟಾಚಾರ ಆಗಿದೆ ಆ ಗ್ರಾಮ ಪಂಚಾಯತಿಯಲ್ಲಿ. ಅವರೇ ಕೊಟ್ಟಂಥ 3010 ರೂಪಾಯಿ ಅಮೌಂಟ್ ಇಲ್ಲಿ ತೋರಿಸ್ತಾ ಇದೆ.
ಹ್ಞೂ
ಅದು ನಾವು ಚಲನ್ ತುಂಬಕ್ಕೆ ಹೋದರೆ ಇವರು 1,000 ರೂಪಾಯಿ ಕೊಡ್ತೀವಿ ನಿಮಗೆ, ಇದೇನು ಮಾಡಬೇಡಿ.
ಹ್ಞೂ. ಯಾವ ಸಂಕೋನಟ್ಟಿ ಪಂಚಾಯತ್ ಅವ್ರು ಮತ್ತೆ?
ಹಾಂ, Sankonatti ಪಂಚಾಯತಿಯಲ್ಲಿ ಅವರು ಯಾರೋ ಕರಂಡಿ ಅಂತ ಸೆಕ್ರೆಟರಿ ಇದ್ದಾರೆ, ಅವರು ಹೇಳ್ತಿದ್ದಾರೆ.
ಹ್ಞೂ ಹ್ಞೂ. ಈಗ ನಿಮ್ಗೆ ಏನಾಗಬೇಕಾಗಿದೆ?
ಈಗ ನನಗೆ ದಾಖಲಾತಿ ಎಲ್ಲ ಪೂರೈಸಬೇಕು ನನಗೆ. ನಾನು ಚಲನ್ ತುಂಬಲಿಕ್ಕೆ ತಯಾರಿದ್ದೇನೆ ಹೀಗಾಗಿ.
ಹ್ಞೂ
ಆದರೆ ದಾಖಲಾತಿಗಳು ಚಲನ್ ನಮಗೆ ಕೊಡ್ತಾ ಇಲ್ಲ ಅವರಿನ್ನು. ನಾನು ಇವತ್ತು ಬರೋಬ್ಬರಿ 7 ಗಂಟೆ ತನಕ ವೇಟ್ ಮಾಡಿದ್ದೇನೆ ಅಲ್ಲಿ, ಆದರೆ ನಮಗೆ ದಾಖಲಾತಿಗಳು ಕೊಡ್ತಾ ಇಲ್ಲ ಇವರು.
ಹ್ಞೂ.
ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಂಗೆ ದಾಖಲಾತಿಯನ್ನು ಚಲನ್ ಕೊಟ್ಟು ದಾಖಲಾತಿಯನ್ನು ನೀಡಬೇಕೆಂದು ನಾನು ಕೇಳ್ಕೊತಿದ್ದೇನೆ.
Ajit Koth, KNN news, Athani.
चम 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 उजळले डोळे, हृदय आनंदाच्या लाटा. शुभ क्षण आले, क्षण प्रेमळ हे, रेशमात गुंफून सोनेरी.
BS Channabasappa and Sons, The Textile Mall, Tilakwadi, Belagavi.